ಬಸವರಾಜ್ ಮಚ್ಚೇಂದ್ರ ಶೆಟ್ಟಿ ಅವರು 11,000 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಬಸವರಾಜ್. ಮಲ್ಲಪ್ಪ ಪರಗೊಂಡ ಜಂಬಿಗೆ ಅವರು ಕೂಡ 11,000 ರೂಪಾಯಿ ಕೊಟ್ಟಿದ್ದಾರೆ. ಬಸವಂತ ಸೋಮಣ್ಣ ಗುಡ್ಡಾಪುರ್ 10,000 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಬಸವರಾಜ್ ಕೇದಾರ್ ಪುಟಾಣಿ ಅವರೆಲ್ಲರೂ ಕೂಡ 10,000 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಏ ಸರಿ ಸರಿ ಓ.
ಅವಿನಾಶ್ ಲಕ್ಷ್ಮಣ ಇಬ್ಬರಿಗೆ 10,000 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಕುಮಾರ್ ಬಸಲಿಂಗ ಜಲಮಣಿ ಅವರು ಕೂಡ 10,000 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ನೋಡ್ರಿ, ಕುಸ್ತಿ ಅಂದ್ರೆ ಅದ್ಭುತವಾದ ಪೈಲ್ವಾನ್ ಮೂಕದಾನದ್ರಾಗ ಅಪರ ಕುಸ್ತಿ ನೋಡ್ರಿ ನೀವು.
ನಮ್ಮ ಹತ್ನಿ, ನಮ್ಮ ಹತ್ನಿ KA 71.
ನಮ್ಮ ಹತ್ನಿ.
KA 71.
KA 7 71, 75 ರೀ.
71, 71.
ನಂಬರ್ 5ರಿಂದ ಎಲ್ಲ ಪೈಲ್ವಾನ್ ರೆಡಿಯಾಗಿ ಒಳಗಡೆ ಬರಬೇಕು.
ಏ ಸರಿ ಓ, ಸರಿ ಓ.
ಸುನೀಲ್ ಮುಲ್ಲೂರ್ ತಾಲೀಮ್ ಕೊಲ್ಲಾಪುರ್, ಬಾಲು ಇಂಗ್ಲಿಗಿ ಘೋಡಗೇರಿ. ಈ ಇಬ್ರು ಪೈಲ್ವಾನರು ಮೈದಾನದಲ್ಲಿ ಬರಬೇಕು. ನಾಳೆ ಸೋಮವಾರ ದಿನ ದಿವಂಗತ ಮುರಳಿ ಗಂಗೋತ್ರಿ ಅವರ ಸ್ಮರಣಾರ್ಥವಾಗಿ ಅಥಣಿಯ ಹೊರವಲಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಚಿಂದಿ ನಿಕಾಲಿ ಕುಸ್ತಿಗಳನ್ನು ಆಯೋಜನೆ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಅಲ್ಲಿ ಪಾಲ್ಗೊಳ್ಳಬೇಕೆಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಏ ಚಾಟಿ ಬಿಡು.
ಸಂಜೀವ್ ಪೈಲ್ವಾನ್ ಅಡಹಟ್ಟಿ ತಾಲೀಮ್ ಚಿಂಚಲಿ, ಸುಮೇರ್ ಪೈಲ್ವಾನ್ ಕೊಡೋಲಿ ತಾಲೀಮ್ ಬೆಳಗಾವಿ, ಶಿವಯ್ಯ ಪೈಲ್ವಾನ್ ಕಂಕನವಾಡಿ, ಕರ್ನಾಟಕ ಕಂಠೀರವ. ಮಹೇಶ್ ಶೇಖರ್ ಪೈಲ್ವಾನ್ ಸೊಲ್ಲಾಪುರ್, ಮಹಾರಾಷ್ಟ್ರ ಚಾಂಪಿಯನ್. ಸಂಗಮೇಶ್ ಪೈಲ್ವಾನ್ ಕೊಡೋಲಿ, ಕರ್ನಾಟಕ ಕಂಠೀರವ. ವಿಶ್ವಜಿತ್ ಪೈಲ್ವಾನ್ ಖಂಡರಾಜುರಿ.
ಕಾರ್ತಿಕ್ ಕಾಟೆ ಪೈಲ್ವಾನ್ ದಾವಣಗೆರೆ ಕರ್ನಾಟಕ ಕೇಸರಿ, ವಿಕಾಸ್ ದೋತ್ರ ಪೈಲ್ವಾನ್ ಸೊಲ್ಲಾಪುರ್. ಈ ಎಲ್ಲ ಪೈಲ್ವಾನರು ಮೈದಾನದ ಮೇಲೆ ಆಗಮಿಸಬೇಕೆಂದು ಕೇಳ್ಕೊತಾ ಇದ್ದೀವಿ. ಸುನೀಲ್ ಪೈಲ್ವಾನ್ ಬೆಳ್ಳೂರು ತಾಲೀಮ್ ಕೊಲ್ಲಾಪುರ್, ಬಾಳು ಪೈಲ್ವಾನ್ ಇಂಗ್ಲಿಗಿ ತಾಲೀಮ್ ಮೂಡಿಗೆರೆ. ಈ ಪೈಲ್ವಾನರು ಮೈದಾನದಲ್ಲಿ ಬರಬೇಕು.
ಅಣ್ಣ, ಕೊಂಡ್ರಿ.
ಪ್ರಶಾಂತ್ ಜಂಗೇರಿ ಪೈಲ್ವಾನ್ ಡೆಲ್ಲಿ. ಪ್ರಶಾಂತ್ ಜಂಗೇರಿ ಅವರು ಯಾರು? ನಾನು ಕೂಗಿರ್ತಕ್ಕಂಥ ಎಲ್ಲ ಮಹನೀಯರು ಮೈದಾನದ ಮೇಲೆ ಕುಸ್ತಿ ಹಚ್ಚಲಿಕ್ಕೆ ಹೋಗ್ಬೇಕೆಂದು ಕೇಳ್ಕೊತಾ ಇದ್ದೀನಿ. ಸಚಿನ್ ಅಡಹಟ್ಟಿ, ಸುನೀಲ್ ಕರೋಲಿ. 5 ನಂಬರ್ ಕುಸ್ತಿ ಪ್ರಾರಂಭ ಆಗ್ತಾ ಇದೆ. ಚಿಂಚೋಳಿಯ ತಾಲೀಮಿನಲ್ಲಿ ತರಬೇತಿಯನ್ನು ಪಡೆದು ನಮ್ಮ ಅಡಹಟ್ಟಿಯ ಕೀರ್ತಿಯನ್ನು ಮತ್ತಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಸಚಿನ್ ಪೈಲ್ವಾನ್ ಅಡಹಟ್ಟಿ ಅವರ ಜೊತೆಗೆ ಸುನೀಲ್ ಪೈಲ್ವಾನ್ ಕರೋಲಿ ತಾಲೀಮ್ ಬೆಳಗಾವಿ.
ಚಾಲ್ ಕೊಡ್ರಿ.
ಸಚಿನ್ ಪೈಲ್ವಾನ್ 5 ನಂಬರ್ ಪೈಲ್ವಾನ್ರು ಮೈದಾನ ಮೇಲಿದ್ದಾರೆ. ಸಚಿನ್ ಪೈಲ್ವಾನ್ ಅಡಹಟ್ಟಿ ತಾಲೀಮ್ ಚಿಂಚಲಿ, ಸುಮಿತ್ ಪೈಲ್ವಾನ್ ಕರೋಲಿ ತಾಲೀಮ್ ಬೆಳಗಾವ್. ಅಲ್ಲಿದಾರೆಲ್ಲ ಹೇಳಿದ್ರಿ ಸರ್ ಅವ್ರು.
ರೇವಪ್ಪ ಬಾಡಿಗೆ ಉಸ್ತಾದರು ಮೈದಾನ ಮೇಲೆ ಬರಬೇಕು. ಯಾರು ಹೊಸದ್ರು ಬನ್ನಿ ಬೇಗ. ಅಲ್ಲೇ ಸೇರಿ ಚಪ್ಪಲ್ ಕಳದ. ನೀವು ಮೊದಲು ಆಡಿಲ್ಲ ಕುಸ್ತಿ ಗೊತ್ತಲ್ಲ ನಿಮಗೆ.
ಹಿಂದಿನದು
ರೇವಪ್ಪ ಹೊಸ್ತಾದರು ಬಾಡಿಗೆಯವರು ಅದಕ್ಕೆ ಕುಸ್ತಿ ಆಡಿಸ್ಬೇಕು.
ಇವೆಲ್ಲ ಅದಕ್ಕೆ ಹಿಂದಿನ ಕುಸ್ತಿ.
ಎಲ್ಲರೂ ದಯಮಾಡಿ ಶಾಂತರಾಗಬೇಕು. ಈ ವರ್ಷದ ಕೊನೆಯ 5 ಕುಸ್ತಿಗಳು ಪ್ರಾರಂಭ ನಿಟ್ಟಿನಲ್ಲಿದ್ದಾವೆ. ಈ ಕುಮಾರ್ ಕುಸ್ತಿ ಹಚ್ಚದಲ್ಲಿ
ಅದು ಆ ಚಿತ್ರ ಬರ್ತದೆ.
ಆಯ್ತು, ಎರಡೆರಡಾಗ್ಬೇಕು.
ಫೋಟೋ ಫೋಟೋ ಇದ್ದು
ಹಾ ಸರ್, ಯಾರು ರಾಮೋಸ್ತಾದ್ರ?
ಆಚೆ ಕಡೆ ಆಚೆ ಕಡೆ ಆಟೋ ಒಂದು
ರಾಮೋಸ್ತಾದ ಇಬ್ಬರಿಗೆ ಒಂದು ಕುಸ್ತಿ ನೀವು ನೋಡ್ರಿ ಅಂತ ಅಲ್ಲಿ.
ಅದಲ್ಲ.
ಹಾ, ನೀವು ಸಚಿನ್ ಪಲ್ವಾನ್ ಅಡಗಟ್ಟಿ ಅವರಿಗೆ ಮೊದಲ ನಮ್ಮ ಪ್ರಮೋಹನ ಭೀಮಣ್ಣ ಕೆರೆಯವರು ಅವರು 500 ರೂಪಾಯಿ ಕಾಣಿಕೆ ನಾವು ತಗೊಂಡಿದ್ದಾರೆ ಕೊಡ್ಲಿಕ್ಕೆ ನನ್ನ ಕಡೆ ಇದೆ. ವಿಜಯಶಾಲಿ ಆದ್ರೆ ಬಂದು ತೆಗೆದುಕೊಂಡು ಕೇಳ್ಕೊತಾ ಇದ್ದೀನಿ. ನನ್ನ ಆತ್ಮೀಯ ಸ್ನೇಹಿತರು ಭೀಮಣ್ಣ ಕೆರೆಯವರು ಯಾರು ವಿಜಯಶಾಲಿ ಆಗ್ತಾರೆ ಅವರಿಗೆ ಅಂದ್ರೆ ಆ ಕುಸ್ತಿ ನಮ್ಮ ಸಚಿನ್ ಅವ್ರ ಕುಸ್ತಿ ಮಧ್ಯದಲ್ಲಿ ಇಲ್ಲ ಹೋಗದವ್ರಿಗೆ ವಿಜಯಶಾಲಿ ಆದವರಿಗೆ. ಮುಂದಿನ ಪಲ್ವಾನ್ 4 ನಂಬರ್ ಅವರು ಶಿವಣ್ಣ ಪಲ್ವಾನ್ ಕಂಕನಾಡಿ ಕರ್ನಾಟಕ ಕಂಠೀರವ
ಬ್ಯಾರೆ ನೋಡತ್ರಿ ಡೈರೆಕ್ಟ್.
ಭವನ ಮದರ್ ಅವರು ಉಸ್ತಾದರು ಮಾಜಿ ಉಸ್ತಾದರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಮುಂದಿನ ಕುಸ್ತಿ ಆದ್ಮೇಲೆ ಅತಿಥಿಗಳು ಶಿವರುದ್ರ ಆರ್ ಗುಳಪ್ನವರ್, ವಿಲಾಸ್ ಬೀರಪ್ಪ ಕಲಮಡಿ, ಯಲ್ಲಪ್ಪ ಯಮನಪ್ಪ ಚಿಕಟ್ಟಿ, ಸಾತು ಸಿದ್ದಾಯ್ ಸಾತನವರ್, ಬಸವಪ್ರಭು ಕಲ್ಲಪ್ಪ ಸಿಂಧೂರ್, ಕಲ್ಮೇಶ್ ಗಂಗಪ್ಪ ಕಲಮಡಿ ಸಾಹೇಬರು, ಚಿದಾನಂದ ಸದಾಶಿವ ಐನಾಪುರು.
ನನಗೆ ಹೆಚ್ಚಿಗೆ ಕಷ್ಟ.
ಈ ಎಲ್ಲ ಮಹನೀಯರು ಮುಂದಿನ ಒಂದು ಕುಸ್ತಿ ನಡೆಸಲಿಕ್ಕೆ ಮೈದಾನದಲ್ಲಿ ಬರಲಿಕ್ಕೆ ತಯಾರಿಯಾಗಬೇಕು.
ನೀರು ಕುಡಿಯೋರಿ ಬಾಯಲ್ಲಿ ರಗತ್ ಬರ್ಲಿ, ರಗತ್ ಬರ್ಲಾಯ್ತೇನು?
ತಾವು ಬಾಬಾ ಉಸ್ತಾದರು ದಯಮಾಡಿ ಮೈದಾನದ ಮೇಲೆ ಬರಬೇಕು.
ಹಲ್ಲು ಹಲ್ಲು ಹಚ್ಚ.
ಶ್ರೀಶೈಲ ಉಸ್ತಾದ್ ಬೀಳೂರು ಕುಂಟಗುಣಿಯವರು, ಮಾಜಿ ಪೈಲ್ವಾನರು ಬೀಳೂರು, ದಾದಾ ಸಾಹೇಬ್ ಜಾಧವ್ ಅವರು ಮೈದಾನ ಮೇಲೆ ಬರಬೇಕು. ಇಬ್ರು ಉಸ್ತಾದರು. ಸುನೀಲ ಯಾರ ಜೊತೆ ಅದ ನಿಂದು ಬಂದಾರ? ಹಾ, ನಿನ್ ಜೊತೆ.
ಸುನೀಲ್ ಸುನೀಲ್ ಹೋದ ಅಲ್ಲಿ ಅವನು.
ಪ್ರಶಾಂತ್ ಶೆಟ್ಟಿ ಅವ್ರ ಜೊತೆ ಸುನೀಲ್ ಪೈಲ್ವಾನ್ ಕುಸ್ತಿ ಆಡಿಸ್ಲಿಕ್ಕೆ ಬರಬೇಕು. ಕುಸ್ತಿ ಆದ್ಮೇಲೆ ನಾಳೆ ಸೋಮವಾರ ದಿನ 5ನೇ ತಾರೀಕು ಅಥಣಿಯಲ್ಲಿ ಕುಸ್ತಿಯನ್ನ ನೆಲೆಗೂಡಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮನ್ನೆಲ್ಲ ಅಗಲಿರ್ತಕ್ಕಂಥ ಮುರಳಿಯನ್ನ ಲಂಗೋಟಿಯವರ ಸ್ಮರಣಾರ್ಥಕವಾಗಿ ಸೋಮವಾರ ದಿನ ಅಥಣಿಯ ಹೊರ ವಲಯದಲ್ಲಿ ರಾಷ್ಟ್ರ ಮಟ್ಟದ ಜಂಗೀ ನಿಖಾಲ ಕುಸ್ತಿಗಳನ್ನು ಆಯೋಜನೆ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಕುಸ್ತಿಯನ್ನು ನೋಡ್ಲಿಕ್ಕೆ ಆಗಮಿಸಬೇಕೆಂದು ಕೇಳ್ಕೊತಾ ಇದ್ದೀನಿ. ಏ, ಆಗಿಲ್ಲ, ಆಗೈತೆ, ಆಗಿಲ್ಲ, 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 ಆಗಿಲ್ಲ. ಹೇಳ್ತಾರೆ ಡಿಸಿಷನ್. ಏ ಹೊಸ ಏ ಗಪ್ಪ ಹಂಗೆ ಹೇಳ್ಬೇಡ್ರಿ. ನಿರ್ಣಾಯಕರ ಕರೆಕ್ಟ್ ಕೊಡ್ರಿ ಎಲ್ಲಾರು. ಈ ಕಡೆ ನೋಡ್ರಿ, ಒಂದ್ ಸ್ವಲ್ಪ ನಮ್ ಕಡೆ ನೋಡ್ರಿ. ಆಗಿಲ್ಲ, ಆಗೈತಿ, ನೀವ ಹೇಳ್ರಪ್ಪ. ಹಾ, ಬರ್ರಿ. ಆಗಿಲ್ಲ, ಆಗಿಲ್ಲ ಕೊಡ್ರಿ. ದಯಮಾಡಿ ಅತಿಥಿಗಳು ಶಿವರುದ್ರ ಗುಳಪ್ಪನವರ್, ವಿಲಾಸ್ ಬೀರಪ್ಪ ಕನವಡಿ, ಯಲ್ಲಪ್ಪ ಯಮನಪ್ಪ ಚಿಕ್ಕಟ್ಟಿ, ಸಾಧು ಸಿದ್ಧ ಸಾತನವರ್, ಬಸವಪ್ರಭು ಕಲ್ಲಪ್ಪ ಸಿಂಧೂರ್, ಕಲ್ಮೇಶ್ ಗಂಗಪ್ಪ ಕಲಮಡಿ, ಚಿದಾನಂದ ರಾಜು ಐನಾಪುರ್. ಎಲ್ಲ ಮನೆಯವರು ಮೈದಾನದಲ್ಲಿ ಬರಬೇಕು. ಸುನೀಲ್ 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 ಪಲ್ವಾನ್ ಅಥಣಿ, ಮಹೇಶ್ ಪ್ರಶಾಂತ್ ಪಲ್ವಾನ್ ಶಂಕರಿ. ಪ್ರಶಾಂತ್ ಬಂದಾನ, ಅವನು ಬಂದಾನ. ಅಲ್ಲೇ ಹೇಳಿ, ಒಂದ್ ನಿಮಿಷ ನನಗೆ. ಅಥಣಿಯ ಹೆಮ್ಮೆಯ ಕುವರ ಸುನೀಲ್ ಪಲ್ವಾನ್ ಅವರು ಕೂಡ ಭರ್ಜರಿ ಕುಸ್ತಿಗಳನ್ನ ಮಾಡಿ ಈ ಪುಣ್ಯದ ರತ್ನಕುಮಾರ್ ಗುರುಗಳ ಒಂದು ಗರಡಿ ಮನೆಯಲ್ಲಪ್ಪ ಅವರ ನಡವಳಿಕೆಗಳನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಸುನೀಲ್ ಅವರ ಜೊತೆಗೆ ಪ್ರಶಾಂತ್ ಚಾಲುಕ್ಯ ಅವರು ಸಂಸ್ಥಾನದ ಕಾಪಾಡೋಣ. ಎಲ್ಲ ಮಾನವರು ಮೈದಾನದಲ್ಲಿ ಬರಬೇಕು. ಭೀಮಣ್ಣ ಕೆರೆಯವರು 500 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಸಚಿನ್ ಕುಸ್ತಿಯನ್ನು ಯಾರು ವಿಜಯಶಾಲಿ ಅವರಿಗೆ.
ನೋಡೋದು ಕಾಣ್ತದ.
ಅಲ್ಲಿ ಕುಸ್ತಿ ಯಾರು ಮಾಡ್ತಾರೆ? ಪಾಪ ಒಂದೊಂದು ಕುಸ್ತಿ ನೋಡ್ರಿ, ದಯಮಾಡಿ ನಿಮ್ ಕೈ ಮುಗಿತೀವಿ. ಇವೆಲ್ಲ ದೊಡ್ಡ ಕುಸ್ತಿಗಳು. ಆ ಸಚಿನ್ ಕುಸ್ತಿ ಯಾರು ಮಾಡ್ತೀರಿ? ದೇವಪ್ಪ ಸರ್, ನೋಡ್ರಿ ನೀವು ಅದನ್ನ.
ಇಲ್ಲ ಇಲ್ಲ, ಗಾಂಬಲ್ಲ ಹಿಂಗದ ನಾನು ನೋಡಿ.
ಒಂದೊಂದು ಕುಸ್ತಿ ಒಬ್ಬೊಬ್ರು ನೋಡ್ರೆ ದಯಮಾಡಿ ನಿಮ್ ಕೈ ಮುಗಿದು ಕೇಳ್ತೀವಿ. ಎಲ್ಲ ಗಣ್ಯಮಾನ್ಯರು ಕಲ್ಮಡಿ ಸರ್ ಎಲ್ಲರಿ?
ಯಾರು ಬರೋರು ಏನು ಹೇಳವಲ್ಲ.
ಕಲ್ಮೇಶ್ ಕಲ್ಮಡಿ ಸರ್, ಕಂದಾಯ ಇಲಾಖೆ ನಾ ಅದಿರಲ್ಲ, ಕಾಣುವಲ್ಲ ಹೇಳಲ್ಲ. ತಾವು ಒಂದಾದ್ರು ಕುಸ್ತಿಯನ್ನ ಈ ಕುಸ್ತಿಯನ್ನ ಆಡಿಸ್ಬೇಕು. ಶ್ರೀಶೈಲಣ್ಣ ತಳವಾರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಸಚಿನ್ ಕುಸ್ತಿ ವಿಜಯಶಾಲೆಗೆ 500 ರೂಪಾಯಿ ಕಾಣಿಕೆಯನ್ನು ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ.
ಜೋಡ್ನ
कुठली नंबर आहे? कुठला नंबर आहे? नंबर कुठे?
ಕೈ ಮುಚ್ಚಿಬಿಟ್ಟು ಹಾಕಿರ ನೋಡ್ರಿ.
ಹಾಂ ರೀ.
ಹಾ, ಸಂಜಯ್ ಪೈಲ್ವಾನ್ ಸುಲ್ತಾನ್ಪುರ್, ಮುರುಗೇಶ್ ಪೈಲ್ವಾನ್ ಹಾರುಗೇರಿ.
ಹಾ, ಮತ್ರಿ ಮೊಬೈಲ್ ಐತ್ರಿ, ಮೊಬೈಲ್
ಮುರುಗೇಶ್ ಎಲ್ಲಿದ್ದೀರಾ ನೀವು? ಮುರುಗೇಶ್ ಅವರು
ಆಗಿತ್ರಲ್ಲ ಮತ್ತೆ
ಆ ಕುಸ್ತಿ ಆ ಕಡೆ ಉಳಿತಾ ಇದೆ ನೋಡ್ರಿ. ಅವನು ಇವಂದು ಕುಮಾರ ಕುಸ್ತಿ ಅಲ್ಲೇ ಉಳಿತಾ ಇದೆ.
ಅಲ್ಲಿ ಫೋನ್ ನೋಡಿ ಹೇಳ್ರಿ.
ಕುಮಾರ ಸುಲ್ತಾನ್ ಬಂದಾರ ನೋಡ್ರಿ. ಉಸ್ತಾದ ದಯಮಾಡಿ. ಹಾ, ಹೇಳ್ತೀನಿ ನೋಡ್ರಿ. ಸುನೀಲ್ ಪೈಲ್ವಾನ್ ಹತ್ರ ಕರಿ ಚಡ್ಡಿ ದಯಮಾಡಿ ಬಂದು ನೋಡ್ಬೇಕು. ಪ್ರಶಾಂತ್ ಪೈಲ್ವಾನ್ ಚಂದ್ರೂರು. ಓಕೆ, ಬರೋದು ಆ ಕುಸ್ತಿ ನೀವು ನೋಡ್ರಿ, ನಾ ಬೇರೆ ಕಡೆ ನೋಡ್ಬೇಡ್ರಿ ಲಕ್ಷ್ಯ. ಹಾ, ಚಡ್ಡಿ ಹಿಡಿಯೋದು ಅನೌನ್ಸ್ ಐತೆ ಅಂತ ಮೊದಲೇ ಹೇಳೋಣ. ದಾವಣ ಅವ್ರು ಹೇಳಲ್ಲ ಉಸ್ತಾದ್ರ, ಅಷ್ಟೇ ಹೇಳ್ತಾರಲ್ಲ ಈಗ ಅವ್ರು.
ಅತ್ನಿ ಯಾವ ಅಲ್ರಿ, ಅತ್ನಾವ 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 ಅದಾನ.
ಚಡ್ಡಿ ಹಿಡಿಲ್ಲ ಒಟ್ಟು.
ಸರಿ, ಹಾಂ, ಅತ್ನಿ ಬೈರ್ಕೊಳಲ್ರಿ ಹತ್ನವ್ರದು. ಹಾಂ, ನೀ ಯಾರು ಗುರ್ತಲ್ಲ?
ಓ ಪೈಲ್ವಾನ್ರ, ಓ.
ಸ್ವಲ್ಪ ಹಂಗ ಉಸ್ತಾದ್ರ ಮಣ್ಣು ಹಾಕ್ಸ್ಬೇಡಲ್ಲಿ.
ನಮ್ಮನ್ನ ಗುರ್ತಾಡ್ತಾರೆ ಬೈರ್ಕೊ, ಮತ್ತೆ ಹಬ್ಕೊಂಡಿರ್ತಾರೆ, ಮತ್ತೆ ಬೈರ್ಕೊಳತ್ತ ಮುಂದೆ ಕಡ್ದಾರಂಗಲ್ಲ ಅವ್ರು. ಹಾಂ, ಮಹಾರಾಷ್ಟ್ರ ಅಂತ ಹೇಳಿದ್ನು ನಮ್ಮ ದನಕ. ಹಾಂ, ಸುನಿಲ ಅತ್ನಾವ ಅತ್ನಾವ ಚಮಕಿರ ಅದಾರಲ್ಲ, ಅತ್ನಾವನ್ ಕೇಳಿದ್ವಿ ನಾವ. ಹಾಂ ಹಾಂ ಹಾಂ, ಮರ ಯಾರ ಸಂಗಟದಾರ ಕೇಳಿದೆವು. ಹಾಂ, ಮುರ್ಲಿಗಳ ತಂಗಿ ಮಗ
ಸುರೇಶ್ ಪೈಲ್ವಾನ್ ಹತ್ರ ಎಲ್ಲಂದ್ರಿ? ಸುರೇಶ್ ಆಡು ಬೇಡ ನೋಡ್ರಿ.
ಅಲ್ಲೇ ಮಲಟ್ಕೊಡೆ ಕೊಟ್ಟಾರ. ಏ ಇವನ ಹೆಸರೇನು? ಮುರ್ಲಿಗಳ ತಂಗಿ ಕಟ್ರಲ್ಲ, ಮುರ್ಲಿಗಳ ತಂಗಿ ಕಟ್ರಲ್ಲ.
ಎಲ್ಲಾ ಕುಸ್ತಿಯನ್ನು ಈಗಾಗಲೇ ಅನೌನ್ಸ್ ಮಾಡಿವಿ. ಯಾವ ಪೈಲ್ವಾನ್ ಬಂದಿಲ್ಲ ಅಂದ್ರೆ ನಮ್ಗೆ ಸಂಬಂಧಪಟ್ಟದಲ್ಲ, ನಿಮ್ಗೆ ಯಾವುದೇ ರೀತಿಯಿಂದ ಸಂಭಾವನೆ ಕೊಡೋದಿಲ್ಲ.
ತಂಗಿನ ಹಾಕೋಬೋದು.
ಹೊಸಾದ್ರೆ 6,000 ಬಿಟ್ಟು ಉಳಿದವರೆಲ್ಲ ಕೆಳಗೆ ಬರಲ್ಲ ದಯಮಾಡಿ. ಇನ್ಮೇಲೆ ನಮ್ಮ ಗುರುಗಳು ವೇದಿಕೆ ಕಡೆ ಹಂಚ್ಕೋತಾರೆ ವೀಕ್ಷಕ ವಿವರಣೆಯನ್ನು ಮಾಡಲಿಕ್ಕೆ. ತಾವೆಲ್ಲರೂ ಶಾಂತರಾಗಬೇಕು. ಅವರ ಆಶೀರ್ವಚನ ಮತ್ತು ನುಡಿ ಪುಷ್ಪಗಳನ್ನ ನಾವು ಕೇಳೋ ಆಸೆ ಆಗಿದೆ. ಅವರ ನುಡಿಗಳನ್ನ ಕೇಳಿ ನಾವು ಕೂಡ ಪುನೀತರಾಗೋಣ.
ನಾ ಹೇಳ್ತೀವಿ ಅದನ್ನ.
ಅಂತವರು ನಮ್ಮ ಭಾರತ ದೇಶದ ಹೆಮ್ಮೆಯ ಕುಸ್ತಿ ಪಟು ಅಂತ ಹೇಳಿದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೇರೆ ದೇಶದ ಕುಸ್ತಿ ಪೈಲ್ವಾನರನ್ನ ನೆಲ ಕಚ್ಚಿಸಿ ಭಾರತಕ್ಕೆ ಬಂಗಾರವನ್ನು ತಂದುಕೊಂಡಿರ್ತಕ್ಕಂಥ ಬಂಗಾರದ ಮನುಷ್ಯ ನಮ್ಮ ಅಡಹಳ್ಳಿ ಗ್ರಾಮದ ಹೆಮ್ಮೆಯ ಸುಪುತ್ರರು ರತ್ನಕುಮಾರ್ ಅಡಹಟ್ಟಿ ಗುರುಗಳಿಗೆ ಮತ್ತೊಮ್ಮೆ ನಾವು ವೀಕ್ಷಕ ವಿವರಣೆಯನ್ನು ಮಾಡಲಿಕ್ಕೆ ಅವರಿಗೆ ನಾವು ಮೈಕನ್ನ ಹಸ್ತಾಂತರ ಮಾಡುವ ಸಮಯ ಸಮೀಪದಲ್ಲಿದೆ.
ಕುಮಾರ್ ಬಸು ಜಗಳ ಅದೇನೆ ಬಸು. ಹಾ, ಕರಿತೀನಿ ಕರಿತೀನಿ, ಇಲ್ಲಿ ಬತ್ ನೋಡಿ. ಮುಂದಿನ ಕುಸ್ತಿ ರಾಜ್ಯಕ್ಕೆ ಬಸವರಾಜ್ ಮಚಂದ್ರ ಶೆಟ್ಟಿ, ಮಲ್ಲಪ್ಪ ಪರವಂಡ ಶಂಭಿ, ಬಸವಂತ ಸೋಮಣ್ಣ ಗುಡ್ಡಾಪುರ್, ಬಸವರಾಜ್ ಕೇದಾರಿ ಗುಟಾಲಿ, ಭೀಮು ನಾಗಪ್ಪ ಸಾತಣ್ಣವರ್, ಅವಿನಾಶ್ ಲಕ್ಷ್ಮಣ್ಣ ಹಿಪ್ಪರಗಿ, ಕುಮಾರ್ ಬಸ್ಲಿಂಗ್ ಕಲ್ಲೋಡಿ. ಈ ಎಲ್ಲ ಮಾನ್ಯರು ಮುಂದಿನ ಕುಸ್ತಿ ರಾಜ್ಯಕ್ಕೆ ಮೈದಾನದ ಮೇಲೆ ಬರಬೇಕು. ಕೆಲವೊಂದು ಕರ್ನಾಟಕ ಟೈಮ್ ಇದ್ದಾಗ ಯಾರು ಉಪಯೋಗ ಬರಲಿಲ್ಲ, ಈಗೆಲ್ಲ ಬಂದ್ ನಿಂತ್ಬಿಟ್ರು ನೋಡಿ. ಕುಮಾರ್ ಹೋಗ್ಲಿ, 7 ನಂಬರ್. ಆಮೇಲೆ ಅಲ್ಲಿ ಹಳದಿ ಕಲರ್ ಶರ್ಟ್ ಪೈಲ್ವಾನ್ರು ಅವಕಾಶ ಈ ಕಡೆ ಬಸ್ಸು ಅವಕಾಶ ಈ ಕಡೆ ಸ್ವಲ್ಪ ಕುಮಾರ್ ಕಸ್ ಅವ್ರಿಗೆ ಒಂದ್ ನಿಮಿಷ ಬನ್ನಿ ಈ ಕಡೆ. ಸುಲ್ತಾನ್ಪುರ್ ಸಂಜಯ್ ಪೈಲ್ವಾನ್ ಸುಲ್ತಾನ್ಪುರ್, ಮುರುಗೇಶ್ ಪೈಲ್ವಾನ್ ಹಾಲಗಿರಿ. ಓಕೆ ರವಿ ನಂಬರ್ 6 ನಂಬರ್. ಭೀಮು ಪೈಲ್ವಾನ್ ಕಾಟೆ, ಗಿರೀಶ್ ಪೈಲ್ವಾನ್ ಬಾಗೇವಾಡಿ. ಗಿರೀಶ್ ಪೈಲ್ವಾನ್ ಕೂಡ ಇದ್ದೀವಿ. ಗಿರೀಶ್ ಅವರು, ಗಿರೀಶ್ ಬಾಗೇವಾಡಿ ಪೈಲ್ವಾನ್ ಬರ್ಬೇಕು. ಗಿರೀಶ್ ಬಾಗೇವಾಡಿ ಅವರು ಇಲ್ಲೇ ಅದಾವ ಮೂರು. ಗಿರೀಶ್ ಪೈಲ್ವಾನ್ ಬಾಗೇವಾಡಿ ಇದು ನಿಮ್ಮ ಎರಡನೇ ಕರೆ.
ಜರ ಕೈ ಬಿಚ್ಚಿಟ್ಟು ದಾಳ ಹಾಕೋಬೇಕಾಕತ್ರಿ.
ನಿಮ್ಮ ಜೊತೆಗಾರರು ಭೀಮು ಪೈಲ್ವಾನ್ ಕಾಟೆ ಅವರು ಮೈದಾನ ಮೇಲೆ ಬಂದಿದ್ದಾರೆ.
ಜರ ಕೈ ಬಿಚ್ಚಿಟ್ಟು
ಸುನೀಲ್ ಏನ್ ನೋಡಪ್ಪ ಅದು, ಪ್ರಶಾಂತ್ ಚಟ್ಕೇರಿ ಅವರು ಏನ್ ನೋಡ್ರಿ ಅದು.
ಮೊಬೈಲ್ ಯಾವ್ದ್ರದು?
Vivo
Y
Vivo Vivo
ವಿವೋದಾಗ ಯಾವ್ದು?
ಏ ಬಾಗೇವಾಡಿ, ಗಿರೀಶ್ ಬಾಗೇವಾಡಿ ಬಂದಿಲ್ಲ ಇನ್ನು. ಗಿರೀಶ್ ಅವ್ರು ಬಂದಿದ್ದೀರಾ? ಹಾ,
ಇವು 50 60 ಅದಲ್ಲ ಹಂಗೆ ರೀ.
ಇಲ್ಲಿ ನೋಡ್ರಿ ಭರ್ಜರಿ ಕುಸ್ತಿಗಳಾಗ್ತಾ ಇದಾವೆ. ಒಂದ್ಸರಿ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ. ದಯಮಾಡಿ ಎಲ್ಲರೂ ನಿಮ್ಮ ಅಡಹಟ್ಟಿ ಗ್ರಾಮದ ಎಲ್ಲ ಕಡೆ ಆಸಕ್ತರು ಕ್ರೀಡಾ ಪ್ರೋತ್ಸಾಹಕರು ದಯಮಾಡಿ ಅವರಿಗೆ ಅಭಿನಂದಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ನೋಡಿ, ಯಾರೇ ಮುಂದೆ ಸೆಕೆ ಕುಸ್ತಿ ಬಿಡ್ತಾರ, ಎದ್ದು ನಿಂತು ನೋಡು.
ಲವಣ ಅಕ್ಕ ಅಕ್ಕ ಅವರು. ಇನ್ನು ಕೇವಲ 5 ಜೊತೆ ಕುಸ್ತಿಗಳು ಬಾಕಿ ಇದಾವೆ.
ಅಲ್ಲ ಅಲ್ಲ ಅಲ್ಲ.
ಇನ್ನೊಂದು ಅರ್ಧ ತಾಸು.
ಕೇವಲ ಅರ್ಧ ಗಂಟೆಯಲ್ಲಿ ಕುಸ್ತಿಗಳು ಸೆಣಸಾಟ. ಈ ವರ್ಷದ ಜಾತ್ರೆಯ ಭರ್ಜರಿ ನೋಡ್ಲಿಕ್ಕೆ ಜನಸ್ತೋಮ ಹೇಗೆ ಕೂಡಿದೆ, ಇದಕ್ಕೆ ಕಾರಣ ನಮ್ಮ ಗುರುಗಳು ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ವೀಕ್ಷಕ ವಿವರಣೆಯನ್ನ ನಮ್ಮ ಭಾರತ ರತ್ನ, ನಮ್ಮೂರಿನ ಹೆಮ್ಮೆಯ ಗುರುಗಳು, ಅನೇಕ ಕುಸ್ತಿ ಪರ ಪೈಲ್ವಾನ್ಗಳಿಗೆ ಆಶ್ರಯದಾತರಾಗಿರ್ತಕ್ಕಂಥ ರತ್ನಕುಮಾರ್ ಮಠಪತಿ ಗುರುಗಳ ವೀಕ್ಷಕ ವಿವರಣೆಯನ್ನ ನೀಡಲಿಕ್ಕೆ ಅವರನ್ನ ನಾವು ದಯಮಾಡಿ ಮೈಕನ್ನ ಕೊಡಲಿಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ಎರಡು ಸಲ ಬಿಟ್ಟು. ಮಾತ್ರ ಮತ್ತೆ
ಇನ್ನೊಂದು ವರ್ಲೆಸ್ ಮೈಕ್ ಅದ. ಹಾ, ಕಡೆ.
ಆಗುದಿಲ್ಲ.
ಹಾ. ಗುರುಗಳಿಗೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಮೈದಾನದ ಮೇಲೆ.
ಅವ್ರ ಅಪ್ಪನ ಹೆಸರು ಬಾಯಿ ಬರತ್ತ ನಮಗ ಮಾತು ಕೂತಾರ ನಾಲ್ಕನೇದು ಇದು. ಅಲ್ಲ ಅಲ್ಲ, ಬಾಯಿ ಬರತ್ತ ನನಗ ನೋಡ. ಫೋನ್ ಹಚ್ಚಿ ಕೇಳ್ಬೇಕು.
ಕಸ್ಕೊಂಡು ಹೋಗ್ತಾನ.
ಹೋಗದ.
ಸ್ವಲ್ಪ ಅವರು ನಾಗರ ಸಿಕ್ಕಂತೆ ಕಲ್ಮುಚ್ಕಿ ಗ್ರಾಮದಲ್ಲಿ ವಿಜಯಶಾಲಿಯಾಗಿದ್ದಾರೆ. ಅದು ಯಾರಿಗೆ ಗೊತ್ತಾಗಲಿಲ್ಲ ಅದು. ಮುರುಗೇಶ್ ಅವರು ಕುಸ್ತಿ ಹಚ್ಚಲಿಕ್ಕೆ ಈ ಮಹಿ ಹಾ 1 ನಂಬರ್ ಪೈಲ್ವಾನ್ ದಯಮಾಡಿ ಮೈದಾನ ಮೇಲೆ ಬಂದು ಹೋಗ್ಬೇಕು. 1ನೇ ನಂಬರ್ ಪೈಲ್ವಾನ್ರು.